ನಾವು ಮನೇಲಿ 3ರಿಂದ 4 ಪದಾರ್ಥದಿಂದ ಒಂದು ಫೇಸ್ ಪ್ಯಾಕ್ ರೆಡಿ ಮಾಡಿಕೊಂಡ್ರೆ ಮುಖ ಎಷ್ಟು ಬ್ರೈಟ್ ಆ್ಯಂಡ್ ಗ್ಲೋ ಆಗಿ ಕಾಣಿಸುತ್ತೆ. ಸೇಮ್ ನೀವು Parlorಲ್ಲಿ ಯಾವ ರೀತಿ ಫೇಶಿಯಲ್ ಮಾಡಿಸ್ತೀರೋ ಅದಕ್ಕಿಂತ 2 ಪಟ್ಟು ಗ್ಲೋನ ನೋಡ್ಬೋದು. ಹೌದು, ಸಿಂಪಲ್ಲಾಗಿ ನಾವು 4 ಇಂಗ್ರೀಡಿಯೆಂಟ್ಸ್ ಅಷ್ಟೇ ಬಳಸೋದು ಇದಕ್ಕೆ. ತುಂಬಾ ಚೆನ್ನಾಗಿ ಗ್ಲೋ ಕೊಡುವಂಥದ್ದು. ನಾನು ಇದರಲ್ಲಿ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬಳಸಿದ್ದೀನಿ, ಯಾವ ಮೆಥಡ್ ಫಾಲೋ ಮಾಡಿದ್ದೀನಿ ಅಂತ ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡ್ತಿದ್ದೀರಾ, thank you so much. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗಾದರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ, ಲೇಟ್ ಮಾಡೋದು ಬೇಡ. ನಿಮ್ಮ ಸ್ಕಿನ್ ಏನಾದರೂ ಸೆನ್ಸಿಟಿವ್ ಸ್ಕಿನ್ ಆದರೆ, ಇಲ್ಲ ಅಂದರೆ ನಿಮ್ಮ ಮುಖಕ್ಕೆ ಯಾವುದೋ ಒಂದು ಫೇಸ್ ಪ್ಯಾಕ್ ಆಗಲಿ ಏನೇ ಒಂದು ಅಪ್ಲೈ ಮಾಡೋದ್ರಿಂದ ನಿಮಗೆ ಏನಾದರೂ ಅಲರ್ಜಿ ಆಗ್ತಾ ಇದೆ ಅಂದರೆ, ಮೊದಲಿಗೆ ನೀವು ಯಾವುದೇ ಫೇಸ್ ಪ್ಯಾಕ್ ಯೂಸ್ ಮಾಡೋಕ್ಕಿಂತ ಮೊದಲು ಪ್ಯಾಚ್ ಟೆಸ್ಟ್ನ ಮಾಡ್ಕೊಳ್ಳಿ. ಅಂದರೆ ನೀವು ಮೊದಲಿಗೆ ಒಂದು ಚಿಕ್ಕ ಜಾಗದಲ್ಲಿ ಮುಖದಲ್ಲಿ ಒಂದು ಕಡೆ ಅಪ್ಲೈ ಮಾಡಿಕೊಂಡು ಅದನ್ನು ವಾಶ್ ಮಾಡಿದ ಮೇಲೆ ಉರಿ ಏನೂ ಬಂದಿಲ್ಲ ಅಂದರೆ ಕಂಟಿನ್ಯೂ ಮಾಡ್ಬೋದು. ಇದರಿಂದ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಜಸ್ಟ್ ನಿಮಗೆ ಆ ರೀತಿ ಇದ್ದರೆ ನೀವು ಈ ಥರ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಕಂಟಿನ್ಯೂ ಮಾಡ್ಬೋದು. ನೋಡಿ, ನಾನು ಈ ಫೇಸ್ ಪ್ಯಾಕ್ಗೆ 2 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ತೊಗೋತಿದ್ದೀನಿ. ಯಾಕೆ ತವಾ ಮೇಲೆ ಹಾಕ್ತಿದ್ದಾರೆ ಅಂತ ಅಂದ್ಕೋಬೇಡಿ. ಹೌದು, ಇದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಇದು ಕಂದು ಬಣ್ಣಕ್ಕೆ ತಿರುಗಬೇಕು, ಆವಾಗ ಫೇಸ್ ಪ್ಯಾಕ್ ರೆಡಿ ಆಗುತ್ತೆ. ನೆಕ್ಸ್ಟು ನಾನು ಮೊದಲಿಗೆ ಅಕ್ಕಿ ಹಿಟ್ಟು 2 ಸ್ಪೂನ್ ಹಾಕಿದ್ದೀನಿ. ನಂತರ ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ. ಅರಿಶಿನ ನೀವು ನ್ಯಾಚುರಲ್ ಆಗಿದ್ದರೆ ತುಂಬ ಒಳ್ಳೆಯದು. ನಿಮಗೆ ನ್ಯಾಚುರಲ್ ಹೋಮ್ ಮೇಡ್ ಸಿಕ್ಕಿಲ್ಲ ಅಂದರೆ ಕಸ್ತೂರಿ ಅರಿಶಿನ ಕೂಡ ತೊಗೋಬೋದು. ಕಡಲೆ ಹಿಟ್ಟು 1 ಸ್ಪೂನ್ ಹಾಕಿದ್ದೀನಿ. ಇಷ್ಟನ್ನು ಹಾಕಿಬಿಟ್ಟು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನೀವು ಸ್ವಲ್ಪ ಗ್ಯಾಸ್ ಸ್ಟವ್ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಹುರಿಬೇಕು. ಹುರಿದ ಮೇಲೆ ಅದು ಕಂದು ಬಣ್ಣಕ್ಕೆ ತಿರುಗಬೇಕು. ಆವಾಗ ಈ ಥರ ಮಾಡೋದ್ರಿಂದ ನಿಮಗೆ ಮುಖಕ್ಕೆ ತುಂಬಾ ಗ್ಲೋ ಬರುತ್ತೆ. ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟು ಅದು ಯಾವ ರೀತಿ ಮುಖದಲ್ಲಿ ವರ್ಕ್ ಆಗುತ್ತೆ ಅಂತ ಲೈವಾಗಿ ಫೇಸ್ ಪ್ಯಾಕ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ, ಆಯಿತಾ? ಇವಾಗ ನೋಡಿ, ಬಿಸಿ ಮಾಡ್ಕೊಂಬರ್ತೀನಿ. ನೋಡಿ, ಚೆನ್ನಾಗಿ ಬಿಸಿ ಆಗಿದೆ. ತುಂಬ ಸೀದೋಗೋವಷ್ಟು ಬಿಸಿ ಮಾಡೋದೇನು ಬೇಡ. ಇಷ್ಟು ಮುಲ್ತಾನ್ ಮಿಟ್ಟಿ ಯಾವ ಥರ ಇರುತ್ತಲ್ವ ಆ ಕಲರ್ ಬಂದರೆ ಸಾಕು.
ಈ ಥರ ಬಿಸಿ ಮಾಡಿ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿ ಟ್ಯಾನಿಂಗ್ ಆಗಿದ್ದರೆ, ಕಪ್ಪು ಕಲೆ ಆಗಿದ್ದರೆ, ಪಿಗ್ಮೆಂಟೇಷನ್ ಎಲ್ಲದಕ್ಕೂ ಒಳ್ಳೆ ಮದ್ದು ಅಂತಲೇ ಹೇಳ್ಬೋದು. ಇನ್ಸ್ಟಂಟಾಗಿ ಗ್ಲೋ ಆಗೋಕ್ಕೆ, ಸ್ಕಿನ್ ಬ್ರೈಟ್ ಆಗೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ನಾನು ಇದನ್ನು ಸ್ವಲ್ಪ ಬಿಸಿ ಬೆಚ್ಚಗಿದ್ದಾಗಲೇ ಒಂದು ಬೌಲ್ಗೆ ತೊಗೋತೀನಿ. ನೆಕ್ಸ್ಟ್ ನಾನು ಇದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡಿಕೊಂಡು ಫೇಸ್ ಪ್ಯಾಕ್ನ ರೆಡಿ ಮಾಡ್ತೀನಿ ಅಂತ ತೋರಿಸ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದೇನೆ ಫುಲ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಹಾಗೆ ನಿಮಗೆ ನನ್ನ ಚಾನಲ್ ವೀಡಿಯೋಗಳು ಅಪ್ಲೋಡ್ ಮಾಡಿದ ಕೂಡಲೇ ಬರಬೇಕು ಅಂದರೆ ಬೆಲ್ ಐಕನ್ನ ಕ್ಲಿಕ್ ಮಾಡೋಕ್ಕೆ ಮರಿಬೇಡಿ. ನಾನು ಯಾವ ವೀಡಿಯೋ ಅಪ್ಲೋಡ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೂಡ ವೀಡಿಯೋಸ್ ನೋಡಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಪೌಡರ್ ರೆಡಿಯಾಗಿದೆ. ಫೇಸ್ ಪ್ಯಾಕ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಪೌಡರ್ ಅಂದರೆ ತುಂಬ ಚೆನ್ನಾಗಿ ಮುಖದ ಮೇಲೂ ಕೂಡ ಹಾಗೆ ಚೆನ್ನಾಗಿ ವರ್ಕ್ ಮಾಡುತ್ತೆ ಇದು. ನೋಡಿ, ಇದಕ್ಕೆ ನಾನು ರೋಸ್ ವಾಟರ್ನ ಸೇರಿಸ್ತಾ ಇದ್ದೀನಿ. ರೋಸ್ ವಾಟರ್ ಅಷ್ಟು ಕೂಡ ಅಷ್ಟೇ ಮುಖನ ಬ್ರೈಟ್ ಹಾಗೆ ಶೈನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಕೆಲವೊಬ್ಬರು ರೋಸ್ ವಾಟರ್ ಅಪ್ಲೈ ಮಾಡ್ಕೋತಾ ಇರ್ತೀರ ಮುಖದಲ್ಲಿ. ಹಾಗೆ ವಾರಕ್ಕೆ ಒನ್ ಟೈಮ್ ಆದರೂ ಈ ಫೇಸ್ ಪ್ಯಾಕ್ ಮಾಡೋದ್ರಿಂದ, ಇಲ್ಲ ನೀವು ಯಾವುದೋ ಫಂಕ್ಷನ್ಗೆ ಹೋಗಬೇಕು, ಪಾರ್ಟಿಗೆ ಬಿಸಿ ಮಾಡದೇ ಇರುವಂಥ ಹಾಲನ್ನು ಸೇರಿಸಿದ್ರೆ ತುಂಬಾ ಒಳ್ಳೆಯದು. ಆ ರೀತಿ ಸೇರಿಸೋದ್ರಿಂದ ಸ್ಕಿನ್ಗೆ ಎಫೆಕ್ಟಿವ್ ರಿಸಲ್ಟ್ನ ಕೊಡುತ್ತೆ. ನೋಡಿ, ಇವಾಗ ನಾನು ಮಿಕ್ಸ್ ಮಾಡ್ಕೋತೀನಿ. ಇಲ್ಲಿ ನಾನು ಸೇರಿಸಿರೋ ಇಂಗ್ರೀಡಿಯೆಂಟ್ಸು ಎಲ್ಲರ ಮನೇಲೂ ರೆಗ್ಯುಲರಾಗಿ ಯೂಸ್ ಮಾಡುವಂಥದ್ದೇ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಸುಮ್ಮನೆ Parlorಗೆ ದುಡ್ಡು ಹಾಕ್ತೀರಾ, ಫೇಶಿಯಲ್ ಮಾಡಿಸ್ಬೇಕು ಹಾಗೆ ಹೀಗೆ ಅಂದ್ಕೊಂಡು. ಅದೇ ಫೇಶಿಯಲ್ ಮಾಡಿಸೋದನ್ನ ನಾವು ಮನೇಲೇ ಎಲ್ಲ ಇಂಗ್ರೀಡಿಯೆಂಟ್ಸ್ ಗೊತ್ತಿದ್ದರೆ ಸಾಕು, ಏನೇನು ಯೂಸ್ ಮಾಡಿದ್ರೆ ಯಾವ ರೀತಿ ಗ್ಲೋ ಬರುತ್ತೆ ಮುಖಕ್ಕೆ ಅಂತ ಆರಾಮಾಗಿ ಝೀರೋ ಕಾಸ್ಟಲ್ಲೇ ಗ್ಲೋನ ಪಡ್ಕೋಬೋದು, ಬ್ರೈಟ್ನ ಪಡ್ಕೋಬೋದು. ನೀವು ಈ ರೀತಿ ಫೇಶಿಯಲ್ ಮಾಡಿಕೊಂಡು ನೈಟ್ ಈ ರೀತಿ ಫೇಶಿಯಲ್ ಮಾಡ್ಕೊಂಡು ಮಲ್ಕೊಂಡ್ರೆ ಬೆಳಿಗ್ಗೆ ಎದ್ದ ತಕ್ಷಣ ನಿಮಗೇನೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಗ್ಲೋ ಕೊಡುತ್ತೆ ಅಂತ. ಹಾಗೆ ಯಾವ ಫೇಶಿಯಲ್ ಮಾಡಿಸ್ದೆ ಅಂತ ಕೇಳಬೇಕು, ಅಷ್ಟು ಚೆನ್ನಾಗಿ ನಿಮಗೆ ಮುಖದಲ್ಲಿ ಕಾಂತಿ ಕಾಣುತ್ತೆ, ಬ್ರೈಟ್ ಕಾಣುತ್ತೆ, ಶೈನ್ ಕಾಣುತ್ತೆ. ಈ ರೀತಿ ನೀವು ವಾರಕ್ಕೆ ಒನ್ ಟೈಮ್ ಬೇಕಾದರೂ ಯೂಸ್ ಮಾಡ್ಬೋದು, ಎರಡು ಟೈಮ್ ಯೂಸ್ ಮಾಡಿದ್ರೂ ಕೂಡ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಇವಾಗ ನಾನು ಅಪ್ಲೈ ಮಾಡಿಕೊಂಡು ತೋರಿಸ್ತೀನಿ. ನಾನು ಫೇಶಿಯಲ್ ಈ ಪ್ಯಾಕ್ನ ರೆಡಿ ಮಾಡಿ ಒಂದು 10 ನಿಮಿಷ ಆದಮೇಲೆ ಅಪ್ಲೈ ಮಾಡ್ಕೋತಾ ಇದ್ದೀನಿ ಮುಖಕ್ಕೆ. ಇದು ಮುಖದ ಮೇಲೆ ಒಂದು 20 ನಿಮಿಷ ಬಿಟ್ಟರೆ ಸಾಕು. ಇದನ್ನು ಫುಲ್ ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಒನ್ ಟೈಮ್ ಮಸಾಜ್ ಮಾಡಿ ಸಾಕು. ಜಾಸ್ತಿ ಹೊತ್ತೇನು ಮಸಾಜ್ ಮಾಡಬೇಕಂತಿಲ್ಲ, ಯಾಕಂದರೆ ಇದು ನೀವು ಅಪ್ಲೈ ಮಾಡಿದ ಕೂಡಲೇ ಒಂದು 20 ನಿಮಿಷ ಬಿಟ್ಟು ವಾಶ್ ಮಾಡಿದ ಮೇಲೆ ಸಡನ್ನಾಗಿ ನಿಮ್ಮ ಮುಖದಲ್ಲಿ ಬ್ರೈಟ್ನೆಸ್ ಹೆಂಗೆ ಬರುತ್ತೆ ಅಂದರೆ ನಾನು ನಿಮಗೆ ಇವಾಗ ತೋರಿಸ್ತೀನಿ ಮುಖನ ವಾಶ್ ಮಾಡಿದ ಮೇಲೆ. ಅದಕ್ಕೇ ಇಲ್ಲಿ ಯೂಸ್ ಮಾಡಿರುವಂಥ ಇಂಗ್ರೀಡಿಯೆಂಟ್ಸು ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ಸ್ಕಿನ್ನ ಬ್ರೈಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಕೆಲವೊಬ್ಬರಿಗೆ ತುಂಬ ಪಿಗ್ಮೆಂಟೇಷನ್ ಆಗಿರುತ್ತೆ, ಬಿಸಿಲಿಗೆ ಹೋಗ್ಬಿಟ್ಟು ಮುಖ ಟ್ಯಾನ್ ಆಗಿರುತ್ತೆ, ಅಂಥವರೆಲ್ಲ ಮನೇಲೇ ನ್ಯಾಚುರಲ್ಲಾಗಿ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ನೀವು ಫೇಸ್ ಪ್ಯಾಕ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ಅನ್ಇವನ್ ಸ್ಕಿನ್ ಟೋನ್ ಇರುತ್ತಲ್ಲ ಕೆಲವೊಬ್ಬರಿಗೆ, ಅಂದರೆ ಮುಖ ಬೇರೆ ಕಲರ್ ಇರುತ್ತೆ, ಕುತ್ತಿಗೆ ಬೇರೆ ಕಲರ್ ಇರುತ್ತಲ್ಲ, ಅಂಥವರು ನೀವು ಕುತ್ತಿಗೆಗೂ ಕೂಡ ಅಪ್ಲೈ ಮಾಡ್ಕೋಬೋದು. ನಾನು ಫೇಸ್ ಪ್ಯಾಕ್ ಜಾಸ್ತಿ ಇರೋದ್ರಿಂದ ಕುತ್ತಿಗೆಗೂ ಕೂಡ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ನಾನು ಹಾಗೆ ಡ್ರೈ ಆಗಕ್ಕೆ ಬಿಡ್ತೀನಿ, ಒಂದು 20 ನಿಮಿಷ ಬಿಡ್ತೀನಿ. ನಾನು ಜಾಸ್ತಿ ಫೇಶಿಯಲ್ ಇದೆ, ವೇಸ್ಟ್ ಆಗಬಾರ್ದು ಅಂತ ಜಾಸ್ತಿ ತಿಕ್ಕಾಗೆ ಹಾಕಿದ್ದೀನಿ. ಇದು ಡ್ರೈ ಆಗೋಕ್ಕೆ ತುಂಬ ಹೊತ್ತು ಬೇಕು. ನಾನು ಡ್ರೈ ಆಗಿಲ್ಲ ಅಂದರೂ ಪರವಾಗಿಲ್ಲ, ಒಂದು 15ರಿಂದ 20 ನಿಮಿಷ ಬಿಟ್ಟು ಮುಖನ ಕ್ಲೀನ್ ಮಾಡ್ಕೋತೀನಿ. ಇವಾಗ ಆಗಿದೆ, ನಾನು ಮುಖನ ಕ್ಲೀನ್ ಮಾಡಿ ತೋರಿಸ್ತೀನಿ. ನಾನು ಜಸ್ಟ್ ನಿಮಗೆ ಶೈನ್ ಗ್ಲೋ ತೋರ್ಸೋಕ್ಕಷ್ಟೇ ಈ ರೀತಿ ತೆಗಿತಾ ಇರೋದು. ನೀವು ಆರಾಮಾಗಿ ಸಿಂಕಲ್ಲೇ ಮುಖ ತೊಳ್ಕೊಬೋದು. ನೋಡಿ, ಎಷ್ಟು ಶೈನ್ ಆ್ಯಂಡ್ ಬ್ರೈಟ್ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ಈ ಫೇಶಿಯಲು. ಅದಕ್ಕೆ ಹೇಳೋದು, ದುಡ್ಡು ಕೊಟ್ಟು ಯಾಕೆ Parlorಗೆ ಹೋಗ್ತೀರಾ, ಆರಾಮಾಗಿ ಮನೇಲೇ ಫೇಶಿಯಲ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಹಾಗೆ ಪಿಂಪಲ್ ಮಾರ್ಕ್ಗಳು ತುಂಬಾ ಇತ್ತು. ನಾನು ಹಳೆ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಪಿಂಪಲ್ನ ಕಡಿಮೆ ಮಾಡಿಕೊಂಡೆ, ಯಾವ ರೀತಿ ಪಿಂಪಲ್ ಮಾರ್ಕ್ನ ಹೋಗಿಸ್ಕೊತಾ ಇದ್ದೀನಿ ಅನ್ನೋ ವಿಡಿಯೋನೂ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಹಳೆ ವಿಡಿಯೋ ಬೇಕಾದರೆ ನಿಮಗೆ ಜಾಸ್ತಿ ಪಿಂಪಲ್ ಇದ್ದರೆ ಹಳೆ ವಿಡಿಯೋ ಚೆಕ್ ಮಾಡ್ಕೋಬೋದು. ಈ ಫೇಶಿಯಲ್ ಆದಮೇಲೆ ನಾನು ನೈಟ್ ಕ್ರೀಮ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನೈಟ್ ಕ್ರೀಮ್ ಯಾವುದು ಅಂತ ಕೇಳಿದ್ರೆ ಅದು ಕೂಡ ಹೋಮ್ ಮೇಡ್ದೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಸಿಕ್ಕಿಲ್ಲ ಅಂದರೆ ಈ ವಿಡಿಯೋ ಎಂಡಲ್ಲಿ ನಾನು ಟ್ಯಾಗ್ ಮಾಡಿರ್ತೀನಿ, ಬೇಕಾದರೆ ಚೆಕ್ ಮಾಡ್ಕೋಬೋದು. ಈ ರೀತಿ ನೈಟ್ ಕ್ರೀಮ್ ಅಪ್ಲೈ ಮಾಡಿಕೊಂಡು ಮಲ್ಕೊಂಡ್ರೆ ಸಾಕು, ಬೆಳಿಗ್ಗೆ ಎದ್ದ ಕೂಡಲೇ ಮುಖದಲ್ಲಿ ತುಂಬಾ ಕಾಂತಿ, ಶೈನ್, ಗ್ಲೋ ಬರುತ್ತೆ. ಫೇಶಿಯಲ್ ಮಾಡಿಸಿದ್ಕಿಂತ 2 ಪಟ್ಟು ಚೆನ್ನಾಗಿ ಮುಖ ಬ್ರೈಟ್ ಮಾಡ್ಕೋಬೋದು. ಹಾಗೆ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಟೇಕ್ ಕೇರ್, ಬೈ ಬಾಯ್.